ಮಹಾರಾಷ್ಟ್ರ ರಾಜ್ಯದ ಪಶ್ಚಿಮ ಘಟ್ಟದಲ್ಲಿ ವರುಣನ ಆರ್ಭಟ ಹಿನ್ನೆಲೆ ಅಪಾಯ ಮಟ್ಟ ಮೀರಿ ಹರಿತಾ ಇರುವ ಕೃಷ್ಣಾ ನದಿ ಅಂದಾಜು ಎರಡು ಲಕ್ಷ ಹತ್ತು ಸಾವಿರ ಕ್ಯೂಸೆಕ್ಸ್ ಒಳ‌ಹರಿವು ನೀರು ಹೆಚ್ಚು. ಒಳ‌ಹರಿವು ನೀರು ಹೆಚ್ಚಾದ ಹಿನ್ನೆಲೆ ನಡುಗಡ್ಡೆಯಲ್ಲಿ ಸಿಲುಕಿದ್ದ ನಲವತ್ತಕ್ಕೂ ಅಧಿಕ ಕುಟುಂಬಗಳು. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಹುಲಗಬಾಳಿ ಗ್ರಾಮದ ಮಾಂಗ ವಸ್ತಿ ತೋಟದ ಕುಟುಂಬಗಳು ನಡುಗಡ್ಡೆಯಿಂದ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರವಾಗುತ್ತಿರುವ ನಲವತ್ತಕ್ಕೂ ಅಧಿಕ ಕುಟುಂಬಗಳು. ನಿನ್ನೆ ತಾಲೂಕು ಆಡಳಿತದಿಂದ ಮನವೊಲಿಸುವ ಪ್ರಯತ್ನ, ಸಮಸ್ಯೆ ಇತ್ಯರ್ಥಗೊಳ್ಳುವ ಸ್ಥಳ ಬಿಡೋದಿಲ್ಲ ಎಂದು ಪಟ್ಟು ಹಿಡಿದಿದ್ದ ಮಾಂಗ ವಸತಿ ತೋಟದ ಜನ. ತಾಲೂಕಾಡಳಿತ ಮನವೊಲಿಕೆ ನಂತರ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರವಾಗುತ್ತಿರುವ ಮಾಂಗ ವಸತಿ ತೋಟದ ಜನ.
ಸರ, ಈಗ ನಾವು ಕೃಷ್ಣಾ ನದಿ ಒಳಗೆ ಇಲ್ಲಿ ಹುಲಗಬಾಳಿ ಗ್ರಾಮದೊಳಗೆ ನಮ್ಮ ತೋಟದಲ್ಲಿ ಇದ್ದೀವಿ. ಇವತ್ತು ನಮ್ಮ ರೈತರ ಪರಿಸ್ಥಿತಿ ಹೆಂಗಾಗೈತಪ್ಪ ಅಂದ್ರೆ, ಬ್ಯಾಸಿಗೆ ಒಳಗೆ ನೀರು ಕುಡಂದ್ರೆ ಕೃಷ್ಣಾ ನದಿಗೆ ಮಹಾರಾಷ್ಟ್ರದವ್ರು ಕುಡ್ದಿಲ್ಲ. ಇವತ್ತು ಮಳೆ ಹೆಚ್ಚಾಗಿ ಬಿಟ್ಟಾರು, ಅದಕ್ಕೆ ಮಳಿನೂ ಪ್ರವಾಹವೂ ಹೆಚ್ಚ ಅಥವಾ ಮಳಿನೂ ಹೆಚ್ಚ. ಈ ಕಾರಣಕ್ಕಾಗಿ ನಮ್ಮ ರೈತರ ಜನ್ಮ ಈ ಥರ ಜನಸಾಮಾನ್ಯರದ ಇಡೀ ಹುಲಗಬಾಳಿ ಮತ್ತು ಸಪ್ಸಾಗರ, ಇಂಗಳಗಾಂವ್, ದರೂರು, ತೀರ್ಥ, ಸಪ್ಸಾಗರ, ಕೌಟಕೊಪ್ಪ, ಸೇಗುನ್ಸಿ, ಅವರು ಕೂಡ ಪಿ ಕೆ ನಾಗನೂರ, ಈ ನದಿ ದಂಡಿ ಗ್ರಾಮಗಳ ಎಲ್ಲ ಸಮಸ್ಯೆ ಈ ಥರ ಏನಾಗೈತಪ್ಪ ಅಂದ್ರೆ, ಈಗ ಸದ್ಯ ನಮ್ಮ ರೈತರಿಗೆ ದೊಡ್ಡ ನೋವಿನ ಸಂಗತಿ. ಈಗ ಪ್ರವಾಹ ಬಂದೈತಿ. ಈಗ ಎದ್ದು ಹೋಗ್ಬೇಕಂದ್ರೆ ಈ ದನ ಕರುಗಳನ್ನು ತಗೊಂಡ ಅದ್ರನ್ನೆಲ್ಲ ಇಂಥ ಮಳಿ ಒಳಗೆ ಎಲ್ಲಿ ಆಸರೆ ಇರಂಗಿಲ್ಲ. ದನ ಹೆಂಗೆ ನಿಂದಿರ್ಬೇಕು, ಮನುಷ್ಯ ಹೆಂಗೆ ನಿಂದಿರ್ಬೇಕು? ಅದಕ್ಕೆ ನಮಗೆ ತಕ್ಷಣ ಮ ತಾಲೂಕು ಆಡಳಿತ, ರಾಜ್ಯ ಸರ್ಕಾರ, ಜಿಲ್ಲಾ ಆಡಳಿತ ಕೂಡಿಕೊಂಡ ಈ ಪ್ರವಾಹ ಹಿನ್ನೀರಿನ ಗ್ರಾಮಗಳಿಗೆ ಶಾಶ್ವತವಾದ ಜಾಗ ತೋರಿಸ್ಬೇಕು. ಅವಕ್ಕೆ ಜಾಗ ತೋರಿಸ್ರೆ ಪ್ರತಿ ವರ್ಷ ಹತ್ತು ವರ್ಷ ಆತ ನಡ್ದೈತಿ ಈ ಥರ ಪರಿಸ್ಥಿತಿ. ಅದಕ್ಕೆ ಪ್ರತಿ ವರ್ಷ ಈ ಥರ ಸಮಸ್ಯೆ ಆಗೋಕ್ಕಿಂತಲೂ ಪಟ್ನ ಹೊಳಿ ಬಂದ್ರೆ ಅಲ್ಲಿ ಆಸರಿಗೆ ಹೋಗಿ ದನ ಕರುಗಳು ಕಟ್ಕೊಂಡ ಮನುಷ್ಯರು ಅಲ್ಲಿ ನಿಲ್ಲುವಂಥ ಸಾಧ್ಯ ಆಕತಿ. ಈಗ ಈಗ ತಾಲೂಕು ಆಡಳಿತ ಬಂದ ನಡ್ರಿಪ್ಪ ಅಂತ ಹೊರಗೆ ಒಯ್ತೀರಿ, ಆದ್ರೆ ಮಳಿ ಒಳಗೆ ಎಲ್ಲಿ ನಿಲ್ಲೋದು, ದನ ಎಲ್ಲಿ ಕಟ್ಟೋದು, ಅವಕ್ಕೆ ಮೇವು ಏನು ಹಾಕೋದು, ಇಂಥ ಪರಿಸ್ಥಿತಿ ಐತಿ ನಮ್ಮ ಅಥಣಿ ತಾಲೂಕು ರೈತರದ. ತಕ್ಷಣ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡ ನಮಗೆ ಈಗ ಗಂಜಿ ಕೇಂದ್ರ ತೆಗಿಬೇಕು, ಮೇವಿನ ವ್ಯವಸ್ಥೆ ಮೊದಲು ಮಾಡ್ಬೇಕು. ಕಣಿಕೆ ಪಣೆ ಕಣಿಕೆದ ತರಿಸಿ ಮೇವಿನ ವ್ಯವಸ್ಥೆ ತಕ್ಷಣ ನಾಳಿಂದ ಈಗ ಪ್ರವಾಹ ಬಂದೈತಿ, ಎಲ್ಲ ಜನ ಹೊರಗೆ ಹೊಂಟಾರು. ಅದಕ್ಕೆ ಎಲ್ಲ ರೈತ ಅಂತಮ್ಮರು ಮತ್ತು ಎಲ್ಲರೂ ಈಗ ಹೊರಗೆ ಹೊಂಟ ಇದೀವು. ಆದ ಕಾರಣ ಈಗ ತಕ್ಷಣ ಜಿಲ್ಲಾಡಳಿತ, ತಾಲೂಕು ಆಡಳಿತ ಗೋಶಾಲೆ ಎಲ್ಲಿ ತೆಗಿತಿರಲ್ಲ ಅಲ್ಲಿ ಮೇವಿನ ವ್ಯವಸ್ಥೆ ಮಾಡಬೇಕು. ಮತ್ತು ಅವ್ರಿಗೆ ಆ ದನ ಕರುಗಳಿಗೆ ನಿಂದ್ರುವಂಥ ಮ್ಯಾಲ ಮಳೆ ಐತಿ, ಅದಕ್ಕೆ ನಿಂದ್ರುವಂಥ ಆಸರ ವ್ಯವಸ್ಥೆ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ಕೆ ಇಷ್ಟಪಡ್ತೇನೆ. ಮಾಡದೇ ಇದ್ರೆ ಈ ಜನ ಬುಗುಲ್ ಎದ್ರ ಭಾಳ ಕೆಟ್ಟ. ಜಿಲ್ಲಾಡಳಿತಕ್ಕೆ ಮತ್ತು ತಾಲೂಕು ಆಡಳಿತಕ್ಕೆ ನಿಭಾಯಿಸೋದು ಕಠಿಣ ಆಕತಿ, ಪರಿಸ್ಥಿತಿ ಗಂಭೀರ ಐತಿ. ಎಚ್ಚೆತ್ತುಕೊಂಡ ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ ಈ ಇದನ್ನ ಸರಿಯಾಗಿ ಜನರಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ಕೆ ಇಷ್ಟಪಡ್ತೀನಿ.
Audio Jungle. Audio Jungle.